ಮೈಸೂರಿನಲ್ಲಿ ಒಬ್ಬ ವ್ಯಕ್ತಿಯ ಭೀಕರ ಹತ್ಯೆ ನಡೆದು ಹೋಗಿದೆ. ಹತ್ಯೆಯಾಗಿರುವ ವ್ಯಕ್ತಿಯ ರುಂಡ ಈಗ ಪತ್ತೆಯಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮೈಸೂರಿನಲ್ಲಿ ಆಗಿರುವ ವ್ಯಕ್ತಿಯ ಭೀಕರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆಯಾಗಿದ್ದ ವ್ಯಕ್ತಿಯ ಮುಂಡ ಪತ್ತೆಯಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇಪ್ಪತ್ತು ಕಿಲೋಮೀಟರ್ ದೂರದ ಕೆರೆಯಲ್ಲಿ ಮುಂಡ ಪತ್ತೆಯಾಗಿದೆಯಂತೆ. ಪೊಲೀಸರು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಮೇ ಇಪ್ಪತ್ತೈದರಂದು ಪತ್ತೆಯಾಗಿದ್ದ ವ್ಯಕ್ತಿಯ ತಲೆ ಇದೀಗ ವ್ಯಕ್ತಿಯ ಕಾಲುಗಳಿಲ್ಲದ ಮುಂಡ ಪತ್ತೆಯಾಗಿದೆಯಂತೆ. ಅವತ್ತು ರುಂಡ, ಇವತ್ತು ಮುಂಡ, ಬಟ್ ಕೈಕಾಲು ಇಲ್ಲ. ಸುಬ್ಬನಹಳ್ಳಿ ಸಮೀಪದ ಏತ ನೀರಾವರಿ ಕೆರೆಯಲ್ಲಿ ಪತ್ತೆಯಾಗಿದೆ. ದೇಹದ ಒಂದೊಂದು ಭಾಗವನ್ನ ಕೆರೆಗೆ ಎಸ್ತಿದ್ದ ಕೊಲೆ ಮಾಡಿದಂತ ವ್ಯಕ್ತಿ ತನಗೆಲ್ಲ ಮನಸ್ಸು ಬರುತ್ತೋ ಆದಾದ ಕೆರೆಗಳಿಗೆ ಆ ವ್ಯಕ್ತಿಯ ಒಂದೊಂದು ಭಾಗವನ್ನ ಎಸ್ತಿದ್ದ. ಆ ವ್ಯಕ್ತಿಯ ಮೃತದೇಹವನ್ನ ಹುಡುಕೋದೇ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗಿತ್ತು. ಮೇ ಇಪ್ಪತ್ತೈದಕ್ಕೆ ರುಂಡ ಪತ್ತೆ ಆಗಿತ್ತು, ಬಟ್ ಮುಂಡ ಎಲ್ಲಿ ಅಂತ ಇಲ್ಲಿ ತನಕ ಪೊಲೀಸರು ತನಿಖೆ ಮಾಡಿದಾಗ ಮುಂಡ ಪತ್ತೆ ಆಯ್ತು, ಬಟ್ ಕೈಕಾಲು ಇಲ್ಲ. ಈಗ ಕೈಕಾಲನ್ನ ಎಲ್ಲಿ ಎಸ್ತಿದ್ದಾನೋ ಅದನ್ನ ಕೂಡ ಪತ್ತೆ ಮಾಡ್ಬೇಕಾಗತ್ತೆ ಪೊಲೀಸರು. ಒಂದು ದೇಹ ಬೇರೆ ಬೇರೆ ಭಾಗ ಮಾಡಿ ತನ್ನ ಮನಸ್ಸೋ ಇಚ್ಛೆ ತನಗಿಷ್ಟ ಬಂದ ಜಾಗಗಳಲ್ಲಿ ಎಸ್ದು ಹೋಗಿದ್ದ ವ್ಯಕ್ತಿ. ಈಗ ವ್ಯಕ್ತಿಯ ಮೃತದೇಹ ಹುಡುಕ್ತಾ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗಿತ್ತು. ರುಂಡ ಮುಂಡ ಪತ್ತೆ ಆಯ್ತು, ಬಟ್ ಕೈಕಾಲು ಇಲ್ಲ ಮುಂಡದಲ್ಲಿ. ಕೊಲೆಯಾಗಿರುವ ಜಾಗದಿಂದ ಇಪ್ಪತ್ತು ಕಿಲೋಮೀಟರ್ ದೂರದ ಕೆರೆಯಲ್ಲಿ ಈಗ ಮುಂಡ ಪತ್ತೆಯಾಗಿದೆಯಂತೆ. ಸುಬ್ಬನಹಳ್ಳಿ ಸಮೀಪದ ಏತ ನೀರಾವರಿ ಕೆರೆ, ಅಲ್ಲಿ ಮುಂಡ ಎಸ್ತಿದ್ದ ವ್ಯಕ್ತಿ ಅದನ್ನ ಈಗ ಪತ್ತೆ ಮಾಡಿದ್ದಾರೆ ಪೊಲೀಸರು. ಭೀಕರ ಕೊಲೆ mysuru ಜನರನ್ನ ಬೆಚ್ಚಿ ಬೀಳಿಸಿತ್ತು. ಒಂದು ದೇಹ ಛಿದ್ರ ಛಿದ್ರ ಮಾಡಿ ಕೆರೆಗೆ ಎಸೆದು ಬಂದಂತಹ ಪ್ರಕರಣ. ಆ ವ್ಯಕ್ತಿಯ ಮೃತದೇಹ ಹುಡುಕ್ತಾ ಈಗ ಪೊಲೀಸರಿಗೆ ಅತಿ ದೊಡ್ಡ ಶಾಕ್ ಆಗಿದ್ದು, ಒಂದ್ ಕಡೆ ಮುಂಡ, ಮತ್ತೊಂದು ಕಡೆ ರುಂಡ, ಮತ್ತೊಂದು ಕಡೆ ಕೈಕಾಲು. ಇದನ್ನ ಪತ್ತೆ ಮಾಡ್ತಿದ್ದಾರೆ ಪೊಲೀಸರು.